ಇವತ್ತು ಯುಗಾದ ಅಮ ಅಮಾವಾಸ್ಯೆ ಇದೆ. ಇಲ್ಲಿ ಶ್ರೀ ದೊಡ್ಡ ಲಾಲ ಸಾಬ್ ಹೆಬ್ಬಾಳ ಅಜ್ಜನವರ ಭಕ್ತರದ್ರ ಬರಲ್ಲ, ಅವ್ರು ಮಾತಾಡ್ಸೋಣಂತ. ಅಣ್ಣ ನಮಸ್ಕಾರ, ಯಾವ ಊರಣ್ಣ? ಇಲ್ಲಿ ಬರಾಕಂತ ಎಷ್ಟು ದಿವಸ ಆಯ್ತು? ನಿಮಗೆ ಏನು ಪ್ರಾಬ್ಲಮ್ ಐತಿ? ಏನಾಗಿತ್ತು ನಿಮ್ಗೆ? ನೀವು ಇಲ್ಲೇ ಬರ್ತೀರಲ್ರಿ, ನಿಮ್ಮ ಕಡೆ ಏನಾದ್ರು ಅಮೌಂಟ್ ಏನಾದ್ರು ಇಸ್ಕೊತಾರ? ಇಲ್ಲ, ನೀವು ಬರಾಕ್ಲಿಂದ ಇಲ್ದಾನು ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗೈತೆ ಅಥವಾ ಕಡಿಮೆ ಆಗೈತೆ? ಹ್ಞೂ ಮುಂದೆ ಬರುವಂಥ ಭಕ್ತರಿಗೆ ನೀವೇನು ಹೇಳ್ತೀರಿ?
ಚಲೋ ಐತ್ರಿ ಬರಾಕ.
ಹಂಗಂದ್ರೆ ಅಜ್ಜರ ಆಶೀರ್ವಾದ ಐತಿ. ಅಜ್ಜಾರ್ ಏನು ಹೇಳ್ತಾರೆ?
ಸರಿ, ಅವ್ರು ಏನು ಮಾಡ್ಕೊತಾರೆ, ಅವ್ರು ಏನು ಮಾಡ್ತಾರೆ.
ನಮ್ಗೆ ಇದು ಅನ್ಸೈತೆ ರೀ.
ಇಲ್ಲಿ ಡಾಕ್ಟರ್ ಕಡೆ ವಾಸಿ ಆಗ್ಲಾರ್ದಾಗ ರೋಗ ವಾಸಿ ಆಕ್ಕವಂತ ನಾವು ನಿಜಾನ ಸುಳ್ಳ?
ನಿಜ ರೀ, ನಿಜ. ಎಷ್ಟೋ ನಾನು ನೋಡಿದ್ದೀನಿ ಬಂದಾಗಿನ ಸುಟ್ಟು ಎಷ್ಟೋ ಮಕ್ಳಿಗೂ ಒಂದು ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದಾರೆ, ಹುಷಾರಾಗಿದ್ದಾರೆ ಅಂತ ಅನ್ಭವಿಸುತ್ತೆ ರೀ.
ಇಲ್ಲಿ ನಿಮ್ಮನ್ನು ಬಿಟ್ರೆ ಬೇರೆದವರು ಭಕ್ತರು ಬಂದಿರ್ತಾರೆ, ಅವ್ರು ಏನು ಹೇಳ್ರಿ ಇಲ್ಲಿ ಬಗ್ಗೆ?
ಅವರು ಹೇಳಿದ್ದಾರೆ, ನಮಗೂ ಪರವಾಗಿಲ್ಲ, ಒಂದು ಸ್ವಲ್ಪ ನಮಗೂ ಇದು ಆಗಿದೆ, ಎಲ್ಲ ಆರಾಮಾಗೈತೆ ಅಂತ ಹೇಳ್ತಾರೆ ಅವರು.
ಮುಂದೆ ಬರುವಂಥ ಭಕ್ತಾದಿಗಳು ನೀವೇನು ಹೇಳಕ್ ಇಷ್ಟಪಡ್ತೀರಿ? ಬರ್ರಿ ಅಂತೀರೋ ಏನಿಲ್ಲ?
ಈ ಅಜ್ಜನ ಆಶೀರ್ವಾದದಿಂದ ಎಲ್ಲರಿಗೂ ಚಲೋ ಆಗಲಿ ಅಂತ ನಾವು ಬಯಸ್ತೀವಿ. ಇನ್ನೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗತ್ತೆ ಅಂದಮೇಲೆ ಎಲ್ಲರೂ ಬಂದೇ ಬರ್ತಾರೆ. ಇನ್ನು ತುಂಬ ಊರಿಂದ ಬರಲಿ ಅಂತೇಳಿ ನಾವು ಆಸೆ ಯಶಸ್ಸು ಮಾಡ್ತೀವಿ.
ಧನ್ಯವಾದಗಳು.
Thanks.
ಪ್ರಿಯ ವೀಕ್ಷಕರೇ, ಮತ್ತೋರ್ವ ಭಕ್ತಾದಿಗಳದರಲ್ಲಿ ಬರ ಮಾತಾಡ್. ನಮಸ್ಕಾರ.
ಹಾಂ ಹೇಳಿ, ನಾವು ಬಿಜಾಪುರದಿಂದ ಬಂದೇವಣ್ಣ.
ಹಾಂ ಹಾಂ
ಮತ್ತು ಅಜ್ಜವ್ರ ಬಗ್ಗೆ ಭಾಳ ನಮ್ಗೆ ಅಭಿಮಾನ ಐತೆ.
ಹ್ಞೂ
ಯೂಟ್ಯೂಬ್ ನೋಡಿದ್ರೆ ಬಂದಿದ್ದೆ ನಾವು. ಭಾಳ ನಿಮ್ಗೆ ಒಳ್ಳೇದಾಗೈತೆ.
ಇಲ್ಲಿ ಎಷ್ಟು ಎಷ್ಟು ದಿವಸ ಆಯ್ತು ಇಲ್ಲಿ ಬರಾಕ ನೀವು?
ಬರಾಕೈತಿ ಒಂದು ಮೂರ್ನಾಲ್ಕು ಸತಿ ಆಯ್ತು.
ಮೂರು ವರ್ಷ ಆಯ್ತು. ನಿಮ್ಗೆ ಇಲ್ಲಿ ಬಂದಷ್ಟು ಒಳ್ಳೇದಾಗೈತೆ.
ಹಾಂ, ಒಳ್ಳೇದಾಗೈತೆ.
ಹ್ಞೂ ನೀವು ಇಲ್ಲಿ ಬರ್ತಿರಲ್ಲ, ನಿಮ್ಮ ಕಡೆ ಏನಾದರೂ ಹಣ ಏನಾದರೂ ಇಸ್ಕೊತಾರ?
ಇಲ್ಲ ಇಲ್ಲ, ಏನು ಹಣ ಇಲ್ಲ.
ಹಾಂ ಇಲ್ಲಿ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಹೆಚ್ಚು ಅಥವಾ ಕಡಿಮೆ ಐತಿ?
ಹಾಂ, ಜಾಸ್ತಿ ಇದೆ, ಫುಲ್ ಜಾಸ್ತಿ ಇದೆ.
ಹ್ಞೂ ಇಲ್ಲಿ ಎಲ್ಲ ಕೆಲಸನ ಸಕ್ಸಸ್ ಆಗ್ತಾರೆ ನಮಗೆ.
ಸರಿ ಸರಿ, ಹಂಡ್ರೆಡ್ ಪರ್ಸೆಂಟ್.
ಇಲ್ಲಿ ಮುಂದೆ ಬರುವಂಥ ಭಕ್ತಾದಿಗಳು ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ಬರೋದಕ್ಕೆ ನಾವು ಒಳ್ಳೆಯ ಆತ್ಮೀಯ ಕೊಡ್ತೀವಿ.
ಹ್ಞೂ
ಬರೋದಕ್ಕೆ ಒಳ್ಳೆಯ ಅಡ್ಡಿ ಇಲ್ಲ.
ನೀವು ಇಲ್ಲಿ ಬಂದು ಯಾವ ಪ್ಲೇಸ್?
ಗದಗ ಕುರುಡಿ ಅಂತ, ಗದಗಿಂದ ಬೆಟಗೇರಿಯಿಂದ ಹದಿನಾಲ್ಕು ಕಿಲೋಮೀಟರ್.
ಕುರುಡಿಗೇರಿ. ಹಾಂ ಹಾಂ ಆಯ್ತು ಆಯ್ತು, ಧನ್ಯವಾದಗಳು. ವೀಕ್ಷಕರೇ, ನಾವಿವತ್ತು ಗದಗ ಜಿಲ್ಲಾ ರೋಣ ತಾಲೂಕಿನ ಕುರುಡಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಪ್ರತಿ ವಾರನೂ ಹೆಬ್ಬಳ್ಳಿ ಅಜ್ಜನವರ ನುಡಿಗಳಾಗ್ತವೆ. ಇಲ್ಲಿ ಹಲವಾರು ಭಕ್ತರು ಭಕ್ತರುಗಳು ಬರ್ತಾರೆ. ಅದರಲ್ಲಿ ಈ ಒಬ್ಬರು ಭಕ್ತರು ಅದರ ಬರಲಿಕ್ಕೆ ಅವ್ರು ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಯಾವ ಊರು ರೀ ಸರ್ ನೀವು?
ನಮ್ಮದು ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕು ಬೋನಾಗಿರಿ ರೀ. ನಾವು ಮಂಗಳೂರಾಗ ಇರೋದು ರೀ. ನಾವು ಈ ಹೆಬ್ಬಳ್ಳಿ ಅಜ್ಜಗೆ ಒಂದು ಆರು ವರ್ಷದಿಂದ ನಡ್ಕೊಳಕತ್ತೀವಿ ರೀ. ನಮ್ಗೆ ನಮ್ಗೆ ಏನು ಕರ್ಮಿಸ್ತೀವಿ ಅದು ನಮ್ಗೆ ಕೃಪೆ ಮಾಡ್ಯಾನ ರೀ. ಅದಕ್ಕೆ ನಮ್ಗೆ ಒಳ್ಳೇದಾಗಿದ್ದಕ್ಕೆ ನಾವು ಮಂಗಳೂರಿಂದ ಒಬ್ಬರು ಭಕ್ತರು ನಮ್ಗೆ ಹಿಂಗೆ ಕೇಳಿದ್ರು, ಕರ್ಕೊಂಡು ಬಾ ಅಂತೇಳಿ. ಅವ್ರನ್ನೂ ಕರ್ಕೊಂಡು ಬಂದೀವಿ. ಅವರಿಗೆ ಒಳ್ಳೇದಾಗೈತಿ, ಒಂದು ಒಳ್ಳೇದಾಗತ್ತೆ.
ಅಜ್ಜರ ಬಗ್ಗೆ ನೀವೆಲ್ಲಿ ಕೇಳಿದ್ರಿ?
ಅಜ್ಜಾರ ಬಗ್ಗೆ ರೀ ನಾನು ಯೂಟ್ಯೂಬ್ನಾಗ ಸರ್ಚ್ ಮಾಡಿದ್ದೀನಿ ರೀ ಮೊದಲು. ಯೂಟ್ಯೂಬ್ನಾಗ ಸರ್ಚ್ ಮಾಡಿ ವೀಡಿಯೋಗಳನ್ನ ನೋಡಿ, ಮತ್ತು ಇಲ್ಲಿ ದೂರಿಂದ ಬರ್ತಿದ್ರಲ್ಲ ರೀ, ಪುನಾ, ಬಾಂಬೆ ಅಷ್ಟೆಲ್ಲ ದೂರಿಂದ ಭಕ್ತರು ಬರ್ತಾರೆ, ಇಲ್ಲಿ ಏನು ಇಂಥದ್ದು ಮಹತ್ವ ಐತೆ ಅಂತೇಳಿ ನಾನು ಒಂದು ಬಂದು ಕೇಳ್ತಾ ಚೆಕ್ ಮಾಡಿದಾಗ ನಮ್ಗೆ ಕರೆಕ್ಟ್ ಆಗೈತೆ ರೀ. ಅವಾಗಿಂದ ನಾವು ನಡ್ಕೊಳಕತ್ತೀವಿ.
ನೀವು ಇಲ್ಲೇ ಬರ್ತೀರಲ್ರಿ, ನಿಮ್ಮ ಕಡೆ ಏನಾದರೂ ಹಣ ಏನಾದರೂ ಇಸ್ಕೊಂತಾರ?
ನೋಡಿರಿ, ಇದ್ರಾಗ ಏನೂ ಒಂದು ರೂಪಾಯಿ ತೊಗೊಳಂಗಿಲ್ಲ ರೀ. ಸಕ್ರೆ ಮತ್ತು ಊದಿನ ಕಡ್ಡಿ, ಲಿಂಬು ಹಣ್ಣು ಹಣ್ಣು ಆಧಾರ ಕೊಡ್ತಾರೆ. ನಮ್ಮ ಭಕ್ತಿ ಏನಿರುತ್ತೆ ಅಲ್ಲಿ ನಾವಲ್ಲೇ ಅವ್ರೇನು ಒಂದು ರೂಪಾಯಿ ಕೇಳೋದಿಲ್ಲ. ನಾವಾಗಲೇ ನಮ್ಗೆ ಏನ್ರ ನಮ್ಮ ಕೆಲಸ ಸಿದ್ಧಿ ಆಗಿಂದ ಅವ್ರಿಗೆ ಕಾಣಿಕೆ ರೂಪದಾಗ ಮುಟ್ಟಿಸ್ತೀವಿ.
ನೀವೀಗ ಇಲ್ಲಿ ಮುಂದೆ ಬರುವಂಥ ಭಕ್ತಾದಿಗಳು ಏನು?
ನೋಡ್ರಿ, ಇಲ್ಲಿ ಮುಂದೆ ಬರುವಂಥ ಭಕ್ತರಿಗೆ ಹೇಳುವ ಒಂದು ಮಾತೇನಪ್ಪ ಅಂತಂದ್ರೆ, ತಮಗೆ ಏನೋ ಕಷ್ಟ ಕಾರ್ಪಣ್ಯಗಳಿದ್ರೆ ಈ ಹೆಬ್ಬಳ್ಳಿ ಅಜ್ಜಗ ದೊಡ್ಡ ಲಾಲ್ಸಾಬ್ ಅಜ್ಜನ ದರ್ಗಾಕ್ಕೆ ಬಂದು ಅವನ ಸನ್ನಿಧಿಗೆ ಬಂದು ನಮ್ಮ ಪಾಪ ಕರ್ಮಗಳನ್ನು ಅವನು ಪಾದದ ಧೂಳಿಗೆ ಹಾಕಿದೀವಪ್ಪ ಅಂದ್ರೆ ನಮ್ಮ ಕಷ್ಟಕ್ಕೆ ಪರಿಹಾರ ಕೊಡ್ತಾನೆ ಅನ್ನೋ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇಲ್ಲಿ ಮತ್ತೊಬ್ಬರು ಭಕ್ತಾದಿಗಳೆಲ್ಲ ಬರಲ್ಲ ಅವ್ರು. ಅಣ್ಣ ನಮಸ್ಕಾರ.
ನಮಸ್ತೆ.
ಯಾವ ಊರು ಅಣ್ಣ ನಿಮ್ಮದು?
ನಮ್ದು ಹುಬ್ಬಳ್ಳಿ.
ಈ ಅಜ್ಜರ ಬಗ್ಗೆ ಎಲ್ಲಿ ಕೇಳಿದ್ರಿ ನೀವು?
ನಾವು ಯೂಟ್ಯೂಬ್ನ್ಯಾಗ ನೋಡ್ಕೊಂಡು
ಅಜ್ಜರ ಬಗ್ಗೆ ನಮ್ಗೆ ನಂಬಿಕೆ ವಿಶ್ವಾಸ ಐತಿ.
ಹ್ಞೂ
ಯೂಟ್ಯೂಬ್.
ಇವತ್ತು ಫಸ್ಟ್ ಟೈಮ್ ಬಂದೀವಿ.
ಫಸ್ಟ್ ಟೈಮ್ ಬಂದಾಗ ಇಲ್ಲಿ ನೀವು ಬರ್ತೀರಲ್ರಿ, ನಿಮ್ಮ ಕಡೆ ಏನಾದ್ರು ಹಣ ಏನಾದ್ರು
ಏನಿಲ್ಲ.
ಹಣ?
ಇಲ್ಲ ಇಲ್ಲ, ಇನ್ನೂ ಮಟ್ಟ ನಮ್ಗೇನು ಕೇಳಿಲ್ಲ, ನಾವೇನು ಕೊಟ್ಟಿಲ್ಲ. ನಮ್ಮ ಭಕ್ತಿ ಏನೈತಿ ನಾವು ದೇವ್ರಿಗೆ ಹಾಕಿವಿ, ಆದ್ರೆ ಅವ್ರ ಕೈ
ಇಲ್ಲಿ ನೀವು ಬಂದಿದ್ರಲ್ಲ, ಇಲ್ಲಿ ಕಮ್ಮಿ ಜನ ಬರ್ತಾರೆ ಏನು ಜಾಸ್ತಿ ಜನ ಬರ್ತಾರೆ?
ಜಾಸ್ತಿ ಜನ
ಜಾಸ್ತಿ.
ಜಾಸ್ತಿ ಜನ ಬರ್ತಾರೆ. ನಿಮ್ಗೆ ಇಲ್ಲಿ ನೋಡಿದ ಪ್ರಕಾರ ಏನು ಅನ್ನಿಸ್ತು ನಿಮ್ಗೆ? ಇಲ್ಲಿ ಬಂದರೆ ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ.
ಪವಾಡ ಐತೆ ಪವಾಡ ಐತೆ ಅನ್ನಿಸ್ತೈತೆ.
ನಾವು ಫಸ್ಟ್ ಟೈಮ್ ಬಂದಿದ್ರಿ, ಆದ್ರೆ ಹೆಸರು ಕೇಳೇವಿ, ಯೂಟ್ಯೂಬ್ನಾಗೂ ನೋಡೇವಿ, ಏನೋ ಬರ್ಬೇಕಂತ ಮನಸ್ಸು ಬಂತು, ಇವತ್ತು ಬಂದ್ವಿ ನಾವು.
ಪವಾಡ ಐತ್ರಿ ಅಜ್ಜಾರ್ದು ಪವಾಡ ಐತಿ.
Thanks. ಇಲ್ಲಿ ಮತ್ತೋರ್ವ ಭಕ್ತಾದಿಗಳದಾರ, ಬರ್ರಿ ಅವ್ರು ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ.
ನಿಮ್ಮದು ಚಿಕ್ಕೋಡಿ
ಚಿಕ್ಕೋಡಿ ಕಬ್ಬೂರು, ಚಿಕ್ಕೋಡಿ ಕಬ್ಬೂರು.
ನಿಮ್ದು ಯಾರು ಏನಾದ್ರು?
ನಮ್ಮದು ಚಿಕ್ಕೋಡಿ ಚಿಕ್ಕೋಡಿ.
ಇಲ್ಲಿ ನೀವು ಹೆಬ್ಬಳ್ಳಿ ಅಜ್ಜನ ಕಡೆ ಬರಕಂತ ಹೇಳ್ತೀವಿ.
ಈಗ ಬಂದ್ರಿ ಭಾಳ ದಿವಸ ಆತ್ರಿ ಬಂದು ಬರಾಕ.
ಹೌದು ಸರ್. ಹಾಂ, ಇಲ್ಲಿ ಬರ್ತಾರಲ್ರಿ, ನಿಮ್ಮ ಕಡೆ ಏನಾದರೂ ಹಣ ಗಿಣ ಏನಾದ್ರು ಇಸ್ಕೊಂತಾರೆ?
ಏ ಇಲ್ಲ ಇಲ್ರಿ, ಹಣ ಪನ ಏನಿಲ್ಲ ರೀ, ಇಲ್ಲ ಇಲ್ರಿ, ಹಂಗೇನಿಲ್ಲ ರೀ, ಅಂಥದ್ದೇನಿಲ್ಲ. ಏನೋ ಎಲ್ಲ ಚಲೋ ಐತ್ರಿ.
ಇಲ್ಲಿ ನೀವು ಎಲ್ಲಿ ಕೇಳಿದ್ರಿ ಅಜ್ಜರ ಬಗ್ಗೆ?
ಇದ್ರಿ ನಾವು ಯೂಟ್ಯೂಬ್ನಾಗ ನೋಡಿದ್ವಿ ರೀ.
ಇಲ್ಲಿ ನಿಮ್ಗೆ ಬಂದಾಗಲಿಂದ ಒಳ್ಳೇದಾಗೈತೆ.
ಏ ಒಳ್ಳೇದಾಯ್ತು.
ಅಕ್ಕಾರ, ಯಾವ ಊರು ನಿಮ್ಮದು?
ನಮ್ದು ಹುಬ್ಳಿ.
ಇಲ್ಲಿ ಬರಕಂತ ಎರಡು ದಿವಸ ಆತು ಅಕ್ಕಾರ?
ನಾವು ಬರಾಕತ್ತ ಮೂರು ವಾರ ಆತೈತಿ.
ಹ್ಞೂ ಹ್ಞೂ
ಇಲ್ಲಿ ಬಂದಮೇಲೆ ನಾವು ಇದ್ರೊಳಗೆ ಯೂಟ್ಯೂಬ್ ಒಳಗೆ ನೋಡಿದ್ವಿ.
ಹಾಂ,
ನೋಡಿ ನೋಡೋಣ ಕುರುಡ್ಗಿ ಅಜ್ಜಾರ ಪವಾಡ ಭಾಳ ಆಕೈತಿ ಅಂತ ಬಿಡಾಕ ಕುಂತಾರ, ಹೋಗಿ ಬಂದ್ರಾತ ಅಂತ ಬಂದ್ವಿ. ಬಂದಿಂದಾಗ ಅಜ್ಜಾರ ಪವಾಡ ಅಡ್ಡಿಲ್ಲ, ಚಲೋ ಆಕತಿ. ನಮ್ಮ ಕಷ್ಟ ಅಂತಂದು ಬಂದವ್ರಿಗೆ ಮಾತ್ರ ಕೈ ಹಿಡ್ದಾರ. ನಂಬ್ರಿ, ನಂಬಿ ಬಂದು ನಿಮ್ಮ ಕಷ್ಟ ಪರಿಹರಿಸ್ಕೊಡ್ರಿ ಅಂತಂದು ಕುರುಡಿಗೆರೆ ಅಜ್ಜರ ಹತ್ರ ವಿನಂತಿ ಮಾಡ್ತೀವಿ.
ಇಲ್ಲಿ ನೀವು ಬರ್ತೀರಲ್ರಿ, ಯಾರು ರೊಕ್ಕ ಕೇಳ್ತಾರೆ ನಿಮ್ಮ
ಇಲ್ಲಿ ಯಾರೇನು ರೊಕ್ಕ ಕೇಳಲ್ಲ. ನಮ್ಮ ಭಕ್ತಿ, ನಾವು ಕೈ ಮುಗಿದು ನಮ್ಗೆ ಹರಕೆ ತೀರ್ತು ನಾವು ಭಕ್ತಿಲೇ ಹಾಕ್ಬೇಕು.
ಹಾಂ,
ಇಲ್ಲ ಅಂದ್ರೆ ಇಲ್ಲ. ಆದ್ರೆ ಆಗಿದ್ದ ಪವಾಡ ಚಲೋ ಆಕೈತಿ, ಬರ್ರಿ ನಂಬ್ರಿ. ನಮ್ಗೆ ಆಗಿದ್ದ ನಾವು ಹೇಳತ್ತೀವಿ, ಕಷ್ಟ ಪರಿಹಾರ ಆಕೈತಿ, ಬಂದು ಕೇಳ್ರಿ ಅಂತ ಹೇಳ್ತೀವಿ.
ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಗದಗ ಜಿಲ್ಲಾ ರೋಣ ತಾಲೂಕು ಕುರುಡಗಿ ಗ್ರಾಮ, ಇಲ್ಲಿ ಹೆಬ್ಬಳ್ಳಿ ಅಜ್ಜನವರ ಹೊಸ ದರ್ಗಾ ಐತಿ. ಇಲ್ಲಿ ಹೇಳಿಕೆ ಕೇಳಕ್ಕೆ ಬರ್ತಾರ ಹಲವಾರು ಭಕ್ತಾದಿಗಳು. ಬರ್ರಿ, ಇಲ್ಲಿ ಒಬ್ಬರ ಭಕ್ತ ಭಕ್ತರದಾರ, ಅವ್ರ ಕೇಳೋಣಂತ. ಅಜ್ಜರ ನಮಸ್ಕಾರ ರೀ.
ನಮಸ್ಕಾರ, ನಾವು ಕೊಡಿಯಲ್ ಹೊಸಪೇಟೆಯಿಂದ ಬಂದಿದ್ದೀವಿ.
ಹ್ಞೂ
ಇಲ್ಲಿ ಬಂದು ಭಾಳ ಸಮಾಧಾನ ಆಗಿದೆ. ಇದೇ ಫಸ್ಟ್ ಟೈಮ್ ಬಂದಿರೋದು. ಆದರೂ ಸಹ ನಮಗೆ ಭಾಳ ಒಳ್ಳೇದು ಅನಿಸ್ತದೆ.
ಅಜ್ಜರ, ಇದ್ರ ಬಗ್ಗೆ ಎಲ್ಲಿ ಕೇಳಿದ್ರಿ ನೀವು ಅಜ್ಜರ ಬಗ್ಗೆ?
ನಾವು ಯೂಟ್ಯೂಬ್ನಲ್ಲಿ ಬಂದಿತ್ತು, ಭಾಳ ಜನಕ್ಕೆ ಅನುಕೂಲ ಆಗಿದೆ, ಬರ್ರಿ ಭಾಳ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೋಸ್ಕರ ನಾವು ನಮ್ಮ ಮಾವಾರನ್ನ ಕರ್ಕೊಂಡು ಬಂದಿದ್ದೀವಿ.
ಅಜ್ಜರ, ಇಲ್ಲಿ ನೀವು ಬರ್ತಿರಲ್ಲ, ನಿಮ್ಮ ಕೈಲಿ ಏನಾರ ರೊಕ್ಕ ಗಿಕ್ಕ ಏನ್ರ ಇಸ್ಕೊಂತಾರೇನ್ರಿ?
ಏನು ಒಂದು ಪೈಸೆ ಇಟ್ಕೊಂಡಿಲ್ಲ. ನಾವು ಕೇಳಿದ್ರೆ ಮಾತ್ರ ಉಂಡಿಗೆ ಹಾಕಿದ್ದೀವಿ. ಅದು ಪಾಪ ಅವ್ರು ಇಲ್ಲಿವರೆಗೂ ಒಂದು ಪೈಸೆ ಕೇಳಿಲ್ಲ. ಬೆಳಗ್ಗೆ ಕೋಆಪ್ರೇಷನ್ ಭಾಳ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಭಾಳ ಒಳ್ಳೆಯದು.
ಇಲ್ಲಿ ಡಾಕ್ಟರ್ ಕಡೆ ಸಾಲ್ವ್ ಆಗ್ಲಾರ್ದು ಇಲ್ಲಿ ಅಜ್ಜರ ಕಡೆ ಬಂದ್ರೆ ಸಾಲ್ವ್ ಆಗ್ತೈತೆ ಅಂತಾರೆ, ಅದು ಕರೆ ಐತೇನ್ರಿ?
ಕೆಲವೊಂದು ನಾವು ಫಸ್ಟ್ ಟೈಮ್ ಬಂದಿದ್ದೀವಲ್ಲ, ಕೆಲವೊಂದು ಜನ ಹೇಳಿದ್ದಾರೆ ಭಾಳ ಚೆನ್ನಾಗಿದೆ ಅಂತ. ಈಗ ನನಗೂ ಕಾಲು ನೋವು ಇರೋದ್ರಿಂದ ಅಲ್ಲಿ ಇದಕ್ಕೆ ಹೆಬ್ಬಳ್ಳಿಗೆ ಬರ್ರಿ, ದರ್ಗಾ ಹತ್ತಿರ ಅಮಾವಾಸ್ಯೆ ಬಾ ಅಂತ ಹೇಳಿದ್ದಾರೆ. ನಾವು ಹೋಗ್ಬೇಕಂತ ಇದ್ದೀವಿ.
ವೀಕ್ಷಕರೇ, ನಾವು ಗದಗ ಜಿಲ್ಲಾ ರೋಣ ತಾಲೂಕು ಕುರುಡಗಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಹೆಬ್ಬಳ್ಳಿ ಅಜ್ಜನವರು ನುಡಿಗಳಾಕುವ. ಇಲ್ಲಿ ಭಕ್ತರು ಬಂದ್ರ ಬರಿಲ್ಲ, ಅವ್ರು ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಯಾವ ಊರು ಅಣ್ಣ?
ನಾವು ಸೋಲಾಪುರದವ್ರು.
ಸೊಲ್ಲಾಪುರದವ್ರು. ನೀವು ಇಲ್ಲಿ ಬರಕಂತ ಎಷ್ಟು ದಿವಸ?
ನಾವು ಇದೇ ಫಸ್ಟ್ ಬಂದಿದ್ದೇವ್ರಿ ನಾ.
ಇಲ್ಲಿ ಅಜ್ಜರ ಬಗ್ಗೆ ಎಲ್ಲಿ ಕೇಳಿ?
ನಾವು ಯೂಟ್ಯೂಬ್ದಾಗ ನೋಡಿದೇವ್ರಿ, ನೋಡ್ಕಿಂದ್ರೆ ಚಲೋ ಅನಿಸ್ತು ಬಂದಿದ್ದೇವೆ.
ಇಲ್ಲಿ ನೀವು ಬರ್ತಿರಲ್ರಿ, ನಿಮ್ ಕಡಲಿದ್ದ ಏನ್ರ ಹಣ ಏನ್ರ ತಗೊಂತಾರೇನ್ರಿ?
ಏ ಏನೋ ಆಯ್ತು ಅಂದಿಲ್ಲ, ಏನೋ ದುಡ್ಡಿಲ್ಲ.
ನಿಮ್ಗೆ ಇಲ್ಲಿ ಬಂದು ಇಲ್ಲಿ ಜನ ನೋಡಿ ನಿಮಗೆ ಏನ್ ಅನ್ಸೈತ್ರಿ ನಿಮಗೆ?
ಒಳ್ಳೆ ಅನಿಸ್ತು, ಒಳ್ಳೆ.
ನಮ್ದು ಬೆಂಗಳೂರು.
ಹಾ, ಬೆಂಗಳೂರ್ಲಿದ್ದ ಬಂದಿರಿ.
ಬೆಂಗಳೂರಿಂದ ಬಂದಿದ್ದು ಇಲ್ಲಿಗೆ.
ಅಜ್ಜರ ಬಗ್ಗೆ ಎಲ್ಲಿ ಕೇಳಿದ್ರಿ?
ಇಲ್ಲ, ತುಂಬಾ ಚೆನ್ನಾಗಿದೆ ಮತ್ತೆ ಎಲ್ಲ ನುಡಿಗಳು ಎಲ್ಲ ಚೆನ್ನಾಗಿ ಹೇಳ್ತಾರೆ. ನಮ್ಮ ಕಷ್ಟಗಳು ಎಲ್ಲ ಪರಿಹಾರ ಆಗುತ್ತೆ ಅಂತ.
ಇಲ್ಲಿ ಅಜ್ಜರ ಬಗ್ಗೆ ಎಲ್ಲಿ ಕೇಳಿದ್ರಿ ಮತ್ತೆ ಎಲ್ಲಿ ನೋಡಿ ಬಂದ್ರಿ?
ನಾನು ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದಿದ್ದು.
ಇದು ಯಾವ ಊರಾಗ ಐತ್ರಿ?
ಇದು ಕುರುಡಗಿ.
ಗದಗ ಜಿಲ್ಲಾ ರೋಣ ತಾಲೂಕು.
ಹಾ.
ಇಲ್ಲಿ ನೀವು ಬರ್ತಿರಲ್ಲ, ನಿಮ್ ಕಡಲಿದ್ದ ಏನಾದ್ರು ಹಣ ಗೀಣ ಏನಾದ್ರು ತಗೊಂತಾರ?
ಏನು ತಗೊಳ್ಳಲ್ಲ, ಹಣ ಏನು ತಗೊಳ್ಳಲ್ಲ. ಹಂಗೆ ನಮ್ಮ ಸಮಸ್ಯೆ ಎಲ್ಲ ಪರಿಹಾರ ಮಾಡಿ ಕಳಿಸ್ತಾರೆ.
ಇದು ಎಷ್ಟನೇ ಬಾರಿ ನೀವು ಬರ್ತಾ?
ಇದು ಮೊದಲನೇ ಬಾರಿ ಬರ್ತಾ ಇರೋದು.
ವೀಕ್ಷಕರೇ, ಇಲ್ಲಿ ತಿರ್ಲಾಪುರ್ಲಿದ್ದ ಒಬ್ರು ಭಕ್ತರು ಬಂದಾರ, ಅವ್ರನ್ನ ಕೇಳೋಂತ ಬರ್ರಿ. ಅಜ್ಜರ ಯಾವ ಊರು ಅಣ್ಣ ನೀವು?
ನಮಸ್ಕಾರ ಸರ್. ನಮ್ಮದು ತಿರ್ಲಾಪುರ.
ನೀವು ಇಲ್ಲಿ ಯೂಟ್ಯೂಬ್ ಅಜ್ಜರ ಬಗ್ಗೆ ಎಲ್ಲಿ ಕೇಳಿದ್ರಿ?
ಅದರ ಬಗ್ಗೆ ಯೂಟ್ಯೂಬ್ ಒಳಗೆ ಕೇಳ್ತೀವಿ. ಹಾಂ, ಯೂಟ್ಯೂಬ್ ಒಳಗೆ.
ನೀವು ಇದೇ ಮೊದಲನೇ ಬಾರಿ ಏನ್ರಿ ನೀವು?
ಹಾಂ, ಇದೇ ಫಸ್ಟ್ ಟೈಮ್ ಬಂದು.
ಇಲ್ಲಿ ಅಜ್ಜರು ಎಲ್ಲ ಚಲೋ ನಡೀತಾವನ್ರಿ?
ಹಾಂ, ಚಲೋ ನಡಿತೈತೆ ರೀ, ಎಲ್ಲ ಚಲೋ ಆಕೈತೆ ಅಂತ ಹೇಳಿ ಬರ್ತಾರೆ ರೀ, ಚಲೋ ನಡೀತಾರೆ ರೀ. ಅಜ್ಜಾರು ಚಲೋ ಹೇಳ್ತಾರಂತೆ ರೀ. ನಾವು ಇದೇ ಫಸ್ಟ್ ಟೈಮ್ ರೀ ಬಂದಿದ್ದು. ನಾವು ಬಂದೀವಿ ಅಜ್ಜಾರನ್ನ ಚಲೋ ಹೇಳ್ತಾರೆ.
ಇಲ್ಲಿ ನೀವು ಬಂದಿದ್ರಲ್ಲ, ಜನ ಕಮ್ಮಿ ಇದ್ರು ಏನ್ ಜಾಸ್ತಿ?
ಏ ಜಾಸ್ತಿ ಐತೆ ಸರ್, ಎಲ್ಲ ಸುತ್ತಮುತ್ತ ಹಳ್ಳಿಯಿಂದ ಬರ್ತಾರೆ, ಬಿಜಾಪುರ, ಬಾಗಲಕೋಟೆ ಅಲ್ಲಿ ಇಲ್ಲಿಂದ ಬರ್ತಾರೆ. ಚಲೋ ಆಕೈತಿ ರೀ. ನೀವು ಬರ್ರಿ, ಬಂದು ಇದು.
ನಾವಿವತ್ತು ಹೆಬ್ಬಳ್ಳಿ ಅಜ್ಜ ಅಜ್ಜನವರು ನುಡಿಗಳನ್ನ ಹೇಳ್ತಾರ. ಇಲ್ಲಿ ಕೂಡಿಗೆ ಗ್ರಾಮದೊಳಗೆ ನಾವಿಲ್ಲಿ ಬಂದೀವಿ. ಬರಲ್ಲ ಭಕ್ತರು ಬಂದಾರಲ್ಲಿ, ಅವ್ರನ್ನ ಕೇಳೋಣ. ಅಜ್ಜರ ನಮಸ್ತೆ.
ಹಾಂ,
ಯಾವ ಊರಣ್ಣಾರ ಅಜ್ಜರ?
ಕೊಪ್ಪಳ ಜಿಲ್ಲಾ ಯಲಬುರ್ಗ ತಾಲೂಕಿನಿಂದ ಬಂದೀವಿ.
ಹ್ಞೂ ಹ್ಞೂ.
ನಾವು ಬರ್ಬೇಕಾದ್ರೆ ಏನು ಗೊತ್ತಿದ್ದಿಲ್ಲ. ನಿನ್ನೆ ಯೂಟ್ಯೂಬ್ನಲ್ಲಿ ನೋಡಿ ಬಂದಿದ್ದೀವಿ.
ಇದು ಯಾವ ಊರಾಗ ಐತ್ರಿ ನೀವು ಬಂದಿರಲ್ಲ?
ಬಾನಾಪುರ ನಮ್ಮದು.
ಹ್ಞೂ. ಬಂದು ಇದು ಇದು ಈಗ ನೀವು ಇಲ್ಲಿ ಅದ್ರಲ್ಲ, ಇದು ಯಾವ ಊರು?
ಕುರುಡ್ಗಿ ಕುರುಡ್ಗಿ. ಹ್ಞೂ.
ಇಲ್ಲಿ ಬಂದು ಬಂದಿರಲ್ಲ ನೀವು, ಅಜ್ಜರ ಏನ್ರ ನಿಮ್ಮ ಕಡೆ ಒಂದು ರೂಪಾಯಿ ತಗೊಂತಾರೆ?
ಏನೂ ತಗೊಂಡಿಲ್ಲ. ರೊಕ್ಕ ಕೊಡ ನಾವು ಕೇಳೋಲ್ಲ, ಅವ್ರು ನಾವು ಕೊಡೋಗಿಲ್ಲ.
ಹ್ಞೂ ಹ್ಞೂ.
ರೊಕ್ಕ ಸಕ್ಕರೆ ನಿಂಬೆಹಣ್ಣು ನಮಗೆ ಕೊಡ್ತಾರೆ ಅವರು.
ಹಾಂ.
ನಾವು ತಂದಿದ್ದನ್ನ ನಮ್ಗೆ ಕೊಡ್ತಾರೆ ಅವರು.
ಹಾಂ, ಬಂದೆ ಬಂದೆ.
ಬರ್ತಾರಲ್ರಿ ಭಕ್ತರು, ಸ್ವಲ್ಪ ಜನ ಬರ್ತಾರೆ, ಏನು ಜಾಸ್ತಿ ಜನ ಬರ್ತಾರೆ?
ಒಂದು ಐನೂರು ಜನ ಬರ್ತಾರೆ ಅವರು, ಐನೂರು ಜನ.
ಪ್ರಿಯ ವೀಕ್ಷಕರೇ, ನಮ್ಮ ಕಡೆ ಅದಾರ ಹೆಬ್ಬಳ್ಳಿ ಅಜ್ಜರ ಸೇವಕರಾಗಿ ಸೇವಕರ. ಬರ್ರಿ ಅಜ್ಜರ್ ಮಾತಾಡ್ತೀನಿ.
ಹಲೋ.
ಅಜ್ಜರ, ನೀವು ಅಜ್ಜರ ಸೇವೆ ಮಾಡಕ್ಕಂತ
ಅಷ್ಟಾಲೆ ಮೂವತ್ತು ಮೂವತ್ತೆರಡು ವರ್ಷ ಆತು.
ಭಕ್ತಾದಿಗಳು ಎಲ್ಲೆಲ್ಲಿದ್ದ ಬರ್ತಾರೆ?
ಇಲ್ಲಿ ಇದೆ ಇಂಥ ಜಾಗ ಅಂತೇಳಿ ಹೇಳಕ್ ಬರೋಲ್ಲ. ಮಹಾರಾಷ್ಟ್ರ ಏರಿಯಾಕರ ಟೆನ್ ಪರ್ಸೆಂಟೇಜ್ ಬಂದೇ ಬರ್ತಾರ. ಇಲ್ಲಿ ಬೆಂಗಳೂರು ಸೈಡ್ಲಿಂದ ಬರ್ತಾರ, ಬಳ್ಳಾರಿ ಸೈಡ್ಲಿಂದ ಬರ್ತಾರ, ಆಮೇಲೆ ಸಿಂದೋಗಿ ಸಿಂದೋಗಿ ಮಂದಿ ಬರ್ತಾರ. ಭಕ್ತರ ಅಜ್ಜರ ಭಕ್ತರು ಏನಪ್ಪ ಇಂಡಿಯಾದಾಗನ ಸಾಕಷ್ಟು ಅದಾರ.
ಇಲ್ಲಿ ಬರ್ತಾರಲ್ರಿ ಅವ್ರೆಲ್ಲರೂ ಪರಿಹಾರ ಆಗ್ಯಾರ?
ಈ ಅಜ್ಜಂದ ಎಂದೂ ಖುಷಿ ಹೋಗಿಲ್ಲ. ನಾನ ಎಷ್ಟು ವರ್ಷ ಆತು ಅಜ್ಜ ಏನು ಮಾಡ್ಯಾನ ಅದು ಎಂದೂ ಖುಷಿ ಹೋಗಿಲ್ಲ. ಈ ಅಜ್ಜ ನಂದಿಲ್ಲ ಇಂಥ ಆಗಿಲ್ಲ ಅಂತೇಳಿ ಯಾವ ಭಕ್ತನೂ ಬಂದಿಲ್ಲ, ಯಾರೂ ಬಂದಿಲ್ಲ. ಅವ್ರು ಏನ್ ಮಾಡ್ಯಾರ ಎಲ್ಲ ಸಕ್ಸಸ್ ಆಗ್ಯಾವ.